ಎಲ್ರಿಗೂ ನಮಸ್ಕಾರ. Vishwavani TV Special ವೀಕ್ಷಕರೆಲ್ಲರಿಗೂ ಸ್ಫೂರ್ತಿಯ ಕಥೆ ಯಮುನಾ ಜೊತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಪಬ್ಲಿಕ್ ಸ್ಪೀಕಿಂಗ್, ಸಾರ್ವಜನಿಕ ಭಾಷಣ ಅಂದರೆ ಪ್ರೇಕ್ಷಕರಿಗೆ, ಕೇಳುಗರ ಗುಂಪಿಗೆ ಮುಖಾಮುಖಿಯಾಗಿ ಒಬ್ಬ ವ್ಯಕ್ತಿ ಮಾತನಾಡುವಂತಹ ಪ್ರಕ್ರಿಯೆ. ಇದನ್ನು ನಮ್ಮ ಕಾರ್ಯಗಳನ್ನು ವ್ಯಕ್ತಪಡಿಸೋದಕ್ಕೆ, ಜನರ ಮನವೊಲಿಸೋದಕ್ಕೆ, ಮನೋರಂಜನೆಯ ಕಾರಣಗಳಿಗೆ ಬಳಸಲಾಗುತ್ತೆ. ಶಾಲಾ ಕಾಲೇಜುಗಳಲ್ಲಿ ಚಿಕ್ಕ ವಯಸ್ಸಿನಿಂದಲೇ ಮಕ್ಕಳಿಗೆ ಈ ಪಬ್ಲಿಕ್ ಸ್ಪೀಕಿಂಗ್ ಬಗ್ಗೆ ಅರಿವನ್ನು ಹಾಗೂ ಅಭ್ಯಾಸವನ್ನು ಮಾಡಿಸೋದು ರೂಢಿಯಲ್ಲಿದೆ. ಕಾರಣ, ವಿದ್ಯಾರ್ಥಿಗಳಿಗೆ, ಚಿಕ್ಕ ಮಕ್ಕಳಿಗೆ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ. ಸಾರ್ವಜನಿಕವಾಗಿ ಮಾತನಾಡಬೇಕಾದ್ರೆ ವಿಚಾರದ ಬಗ್ಗೆ ತಿಳುವಳಿಕೆಯನ್ನು ಉಂಟು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಕ್ಕಳ ಜ್ಞಾನವೂ ಕೂಡ ಹೆಚ್ಚತ್ತೆ. ನಾನು ಒಬ್ಬ ಒಳ್ಳೆಯ ಸಾರ್ವಜನಿಕ ಭಾಷಣಕಾರನಾಗಬೇಕಾದ್ರೆ ಉಪಯೋಗಿಸುವಂತಹ ಪರಿಣಾಮಕಾರಿಯಾದ ತಂತ್ರಗಳ ಬಗ್ಗೆ ನಾವು ಗಮನವನ್ನು ಹರಿಸೋಣ. ನಾನು ಒಬ್ಬ ಒಳ್ಳೆಯ ಸಾಮಾಜಿಕ ಭಾಷಣಕಾರನಾಗಬೇಕಾದ್ರೆ ಪರಿಣಾಮಕಾರಿಯಾದಂತಹ ತಂತ್ರಗಳನ್ನು ಉಪಯೋಗಿಸ್ಬೇಕಾಗತ್ತೆ. ಅದರ ಬಗ್ಗೆ ಗಮನವನ್ನು ಹರಿಸೋಣ. ನಮ್ಮ ವಿಷಯದ ಬಗ್ಗೆ ಕಾಳಜಿ. ನಾವು ಮಾತನಾಡ್ತಿರುವಂತಹ ವಿಷಯದ ಬಗ್ಗೆ ನಮಗೆ ಆಸಕ್ತಿ ಇದ್ದರೆ ಮಾತ್ರ ಪ್ರೇಕ್ಷಕರಿಗೂ ಕೂಡ ಅದರಲ್ಲಿ ಆಸಕ್ತಿ ಉಂಟಾಗತ್ತೆ. ಇಲ್ಲ ಅಂತಂದರೆ ನಾವು ಮಾತನಾಡೋದು ನಕಲಿಯಾಗಿ ವ್ಯಕ್ತವಾಗತ್ತೆ. ಹಾಗೆ ನಮ್ಮ ವಿಷಯವನ್ನು ಬಹಳವಾಗಿ ವಿಸ್ತರಿಸುವ ಹಾಗೂ ಅದನ್ನು ಪುನರಾವರ್ತಿಸುವ ಮೂಲಕ ಜನರಿಗೆ ನಾವು ಬೇಸರವನ್ನು ತರಬಹುದು. ಈ ಅಂಶವನ್ನು ಗಮನದಲ್ಲಿಟ್ಟುಕೊಳ್ಳೋದು ಬಹಳ ಮುಖ್ಯವಾಗತ್ತೆ. ಮತ್ತೆ ನಾವು ಮಾತನಾಡುವ ಗುರಿಯನ್ನು ನೆನಪಿನಲ್ಲಿ ಇಟ್ಕೊಳ್ಳೋದು. ನಾವು ಭಾಷಣವನ್ನು ಪ್ರಾರಂಭಿಸೋದಕ್ಕೆ ಮುಂಚೆ ಈ ಭಾಷಣದ ಉದ್ದೇಶವೇನು, ಈ ವಿಷಯವನ್ನು ನಾನು ಆಯ್ಕೆ ಮಾಡಿಕೊಂಡಿರುವ ಗುರಿ ಏನು, ಅದರ ಬಗ್ಗೆ ಗಮನವಿಟ್ಕೊಳ್ಬೇಕು. ಹಾಗೂ ಆ ವಿಚಾರವನ್ನು ಬಿಟ್ಟು ಬೇರೆ ವಿಚಾರಕ್ಕೆ ನಾವು ಹೋಗಬಾರ್ದು. ಮತ್ತು ನಾವು ಆರಾಮವಾಗಿ ಪ್ರೇಕ್ಷಕರೊಂದಿಗೆ ಮಾತನಾಡಬೇಕು. ಯಾವುದೇ ಒಂದು ಒತ್ತಡವಿಲ್ಲದೆ ನಾವು ಪ್ರೇಕ್ಷಕರೊಂದಿಗೆ ಮಾತನಾಡುವಾಗ ನಮ್ಮ ಹಾಗೂ ಪ್ರೇಕ್ಷಕರ ಸಂಬಂಧ ಉತ್ತಮವಾಗಿ ಏರ್ಪಾಡಾಗತ್ತೆ. ಮತ್ತೆ ಒಂದು ಮುಖ್ಯವಾದ ವಿಚಾರ, ನಾವು ಭಾಷಣವನ್ನು ಮಾಡಬೇಕಾದ್ರೆ, ಸಾರ್ವಜನಿಕವಾಗಿ ಭಾಷಣವನ್ನು ಮಾಡಬೇಕಾದ್ರೆ ಕಥೆಗಳನ್ನು ಹಾಗೂ ಉದಾಹರಣೆಗಳನ್ನು ನೀಡುವುದು. ನಾವು ಯಾವುದೇ ಒಂದು ವಿಚಾರವನ್ನು ಜನರಿಗೆ ತಲುಪಿಸಬೇಕಾದ್ರೆ ಜನರು ಅದಕ್ಕೆ ಪೂರಕವಾದಂತಹ ಉದಾಹರಣೆಗಳು ಹಾಗೂ ಕಥೆಗಳನ್ನು ಕೇಳುವುದನ್ನು ಇಷ್ಟಪಡ್ತಾರೆ. ಅದ್ರ ಮೂಲಕ ನಮಗೆ ವಿಷಯವನ್ನು ತಲುಪಿಸೋದು ಕೂಡ ಬಹಳ ಸುಲಭವಾಗುತ್ತೆ. ಹಾಗಾಗಿ ನಿಮ್ಮ ಭಾಷಣದ ಅಂಶವಾಗಿ ಇದನ್ನು ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಮತ್ತೊಂದು ಬಹಳ ಮುಖ್ಯವಾದ ವಿಚಾರ, ನಮ್ಮ ಭಾಷಣವನ್ನು ಅಭ್ಯಾಸ ಮಾಡಿಕೊಂಡು ನಾವು ಪ್ರೇಕ್ಷಕರ ಮುಂದೆ ಹೋಗೋದು. ಸಾರ್ವಜನಿಕ ಭಾಷಣ ಅಂತಂದರೆ ಅದೊಂದು ಬಹಳ ಜವಾಬ್ದಾರಿಯುತವಾದಂತಹ ಕೆಲಸ.
ಹಾಗಾಗಿ ಜನರ ಮುಂದೆ ನಾವು ವೇದಿಕೆ ಮೇಲೆ ಹೋಗಬೇಕಾದ್ರೆ ಆ ವಿಚಾರದ ಬಗ್ಗೆ ತಿಳುವಳಿಕೆಯನ್ನು ಪಡೆಯೋದು ಹಾಗೂ ಅಭ್ಯಾಸವನ್ನು ಮಾಡೋದು ಬಹಳ ಮುಖ್ಯ. ಯಾವುದೇ ವಿಚಾರದ ಬಗ್ಗೆ ತಿಳುವಳಿಕೆ ಇಲ್ಲದೆ ಹೋದಾಗ ಆಭಾಸವಾಗಬಹುದು, ಮುಜುಗರವನ್ನು ಉಂಟು ಮಾಡಬಹುದು. ಹಾಗಾಗಿ ಇದು ಬಹಳ ಮುಖ್ಯವಾದ ಅಂಶವಾಗುತ್ತೆ. ಮತ್ತೊಂದು ಮುಖ್ಯವಾದ ಅಂಶ, ನಾವು ಭಾಷಣವನ್ನು ಮಾಡಬೇಕಾದ್ರೆ ಅಥವಾ ಮಾತನಾಡಬೇಕಾದ್ರೆ ಸಾರ್ವಜನಿಕವಾಗಿ ತಪ್ಪುಗಳಾಗುವುದು ಸಹಜ. ಅದ್ರ ಬಗ್ಗೆ ಬಹಳವಾಗಿ ಚಿಂತೆಯನ್ನು ಬಿಟ್ಟು ಮುಂದುವರಿಬೇಕು. ಕೆಲವೊಮ್ಮೆ ನಾವು ಆ ತಪ್ಪನ್ನು ತಮಾಷೆಯಾಗಿ ಮತ್ತೆ ವ್ಯಕ್ತಪಡಿಸಿ ಮುಂದುವರೆದರೂ ಕೂಡ ಬಹಳ ಚೆನ್ನಾಗಿರತ್ತೆ. ಕೊನೆಯ ಹಾಗೂ ಬಹಳ ಮುಖ್ಯವಾದ ಅಂಶ, ನಮಗೆ ಕೊಟ್ಟಿರುವಂತಹ ಸಮಯ ಕಾಲಾವಕಾಶದ ಬಗ್ಗೆ ಅರಿವಿರುವಂಥದ್ದು. ಪ್ರೇಕ್ಷಕರು ಎಷ್ಟೇ ನಮ್ಮ ಭಾಷಣವನ್ನು ಇಷ್ಟಪಟ್ಟರೂ ಸಹ, ಎಷ್ಟೇ ಉಪಯುಕ್ತವಾದ ಮಾಹಿತಿಯನ್ನು ನಾವು ಕೊಡ್ತಾ ಮಾತನಾಡ್ತಾ ಇದ್ರೂ ಕೂಡ ನಮಗೆ ಮೀಸಲಿಡಲಾದಂತಹ ಸಮಯವನ್ನು ಮೀರೋದು ಸಮಂಜಸವಲ್ಲ. ಅದ್ರ ಬಗ್ಗೆ ಕೂಡ ನಾವು ಗಮನವನ್ನು ಇಟ್ಟುಕೊಂಡು ಮಾತನಾಡೋದು ಬಹಳ ಮುಖ್ಯ. ಈ ಅಷ್ಟು ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಅಭ್ಯಾಸವನ್ನು ಮಾಡಿ ನಾವು ವೇದಿಕೆ ಮೇಲೆ ಹೋದಾಗ ಪ್ರೇಕ್ಷಕರ ಮುಂದೆ ನಿಂತು ಮಾತನಾಡಿದರೆ ಖಂಡಿತವಾಗಿಯೂ ನೀವು ಯಶಸ್ವಿ ಭಾಷಣಕಾರರು ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ಹೀಗೆ ನೋಡ್ತಾ ಇರಿ, ಜೀವನ ಕೌಶಲ್ಯ ಹಾಗೂ ಉದ್ಯೋಗ ಕೌಶಲ್ಯಗಳನ್ನು ತಗೊಂಡು ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ Vishwavani TV special YouTube ಚಾನಲ್ನ ಮೂಲಕ. ನಿಮ್ಮ ಬೆಂಬಲ ಹೀಗೆ ಇರಲಿ. ಧನ್ಯವಾದಗಳು.